ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ಈಗ ನಾನು ಪ್ರಪಂಚದ ಟಾಪ್ ಟೆನ್ ರಿಚೆಸ್ಟ್ ಕಂಟ್ರಿ ಬಾ ಸಾರಿ ಪ್ರಪಂಚದ ಅತಿ ಹೆಚ್ಚು ಶ್ರೀಮಂತರ ಕಂಟ್ರಿ ಶ್ರೀಮಂತ ಕಂಟ್ರಿಗಳು ಯಾವ್ಯಾವ ಇದಾವೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಶ್ರೀಮಂತ ಪಟ್ಟಿಯಲ್ಲಿರುವಂತಹ ಟಾಪ್ ಹತ್ತು ದೇಶಗಳ ಪಟ್ಟಿ ಇಲ್ಲಿದೆ ಸ್ನೇಹಿತರೆ. ಇದನ್ನ ಪಿ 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 ಅಂತ ಹೇಳ್ತಾರೆ, ಪರ್ಚೇಸಿಂಗ್ ಪವರ್ ಪರ್ಸನ್ ಅಂತ. ಮತ್ತೆ ಜಿ ಡಿ ಪಿ, ಎಷ್ಟು ಜಿ ಡಿ ಪಿ ಇದೆ ಪರ್ ಕ್ಯಾಪಿಟಾ ಪರ್ಸನ್ಗೆ ಅಂತ. ಸ್ನೇಹಿತರೆ, ಮೊದಲನೇದು ಟಾಪ್ ಟೆನ್ನಲ್ಲಿರೋದು ಡೆನ್ಮಾರ್ಕ್ ದೇಶ, ಎಪ್ಪತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೆರಡು ಯು ಎಸ್ ಡಾಲರ್ ಅಷ್ಟು per capita G D P ಇದೆ ಸ್ನೇಹಿತರೆ. ಮತ್ತೆ ಬ್ರೂನಿ ಇದೆ ಟಾಪ್ ನೈನಲ್ಲಿ. ಬ್ರೂನಿ ಬಂದ್ಬಿಟ್ಟು ಎಂಬತ್ತಾರು ಸಾವಿರದ ಏಳ್ನೂರ ತೊಂಬತ್ತೆಂಟು ಯು ಎಸ್ ಡಾಲರ್ ಅಷ್ಟು per capita G D P ಇದೆ ಸ್ನೇಹಿತರೆ. ಮತ್ತೆ ಎಂಟನೇ ಪ್ಲೇಸಲ್ಲಿ ಸ್ವಿಟ್ಜರ್ಲ್ಯಾಂಡ್ ಇದೆ. ಸ್ವಿಟ್ಜರ್ಲ್ಯಾಂಡ್ ಬಂದ್ಬಿಟ್ಟು ತೊಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೆರಡು ಯು ಎಸ್ ಡಾಲರ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಟಾಪ್ ಸೆವೆನ್ನಲ್ಲಿ ನಾರ್ವೆ ದೇಶ ಇದೆ. ನಾರ್ವೆ ಇನ್ನೊಂದು ವಿಷಯ ಗೊತ್ತಿರ್ಬೋದು ನಾರ್ವೆ ಬಗ್ಗೆ, ಏನಪ್ಪ ಅಂತಂದರೆ ಮಧ್ಯರಾತ್ರಿಯಲ್ಲಿ ಅಲ್ಲಿ ಬೆಳಕರಿಯುತ್ತೆ. ಈ ನಾರ್ವೆ ದೇಶ ಏಳನೇ ಪ್ಲೇಸಲ್ಲಿದೆ. ಅದರ ಜಿ ಡಿ ಪಿ ಎಷ್ಟು ಅಂದರೆ ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಒಂದು U S dollar in per capita. ಮತ್ತು ಆರನೇ ಪ್ಲೇಸಲ್ಲಿ ಯು ಎ ಇ ಇದೆ, ಸೌದಿ ಅಂತಾರಲ್ಲ ಅದು, ಯುನೈಟೆಡ್ ಅರಬ್ ಎಮಿರೇಟರ್ಸ್, ಅದು ಆರನೇ ಪ್ಲೇಸಲ್ಲಿದೆ. ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಒಂದು ಯು ಎಸ್ ಡಾಲರ್ ಇದ್ರದ್ದು ಕೂಡ ಇದೆ. ಮತ್ತು ಐದನೇ ಪ್ಲೇಸಲ್ಲಿ ಕತಾರ್ ಇದೆ ಸ್ನೇಹಿತರೆ. ಕತಾರು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐದು ಯು ಎಸ್ ಡಾಲರಷ್ಟು ಇದೆ. ಮತ್ತು ನಾಲ್ಕನೇ ಪ್ಲೇಸ್ ನಮ್ಮ ಪಕ್ಕದ ದೇಶ ಇದೆ. ಪಕ್ಕದ ದೇಶ ಅಂದರೆ ಯಾವುದು? ಪಾಕಿಸ್ತಾನ ಅಂದ್ಕೊಂಬಿಟ್ರ, ಅಯ್ಯಯ್ಯಯ್ಯೋ ಪಾಕಿಸ್ತಾನದವ್ರು ಇಷ್ಟೊಂದು ರಿಚ್ ಆಗಿದ್ದಾರ ಟಾಪ್ ಫೋರಲ್ಲಿ. ನಿಜಕ್ಕೂ ಅವರಲ್ಲ, ಇನ್ನೊಬ್ರು ಚೀನಾದವರು. ಅವ್ರದ್ದು ಪರ್ ಕ್ಯಾಪಿಟಾ ಇನ್ಕಮ್ ಒಂದು ಲಕ್ಷದ ನಲವತ್ತು ಸಾವಿರದ ಇನ್ನೂರೈವತ್ತು ಯು ಎಸ್ ಡಾಲರ್ ಅದು. ಮತ್ತು ಮೂರನೇ ಪ್ಲೇಸಲ್ಲಿ ಇವರು ಕ್ರಿಕೆಟ್ ಟೀಮಿಗೆ ಬರ್ತಾರೆ, ಅಷ್ಟಾಗಿ ಕ್ರಿಕೆಟ್ ಆಡಲ್ಲ, ಯಾವಾಗಲೂ ಲಾಸ್ಟಲ್ಲಿ ಇರ್ತಾರೆ. ಯಾರಪ್ಪ ಅಂದರೆ ಐರ್ಲೆಂಡ್. ಐರ್ಲೆಂಡ್ದು per capita G D P ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಐನೂರ ಐವತ್ತು ಯು ಎಸ್ ಡಾಲರ್. ಮತ್ತು ಸೆಕೆಂಡ್ ಪ್ಲೇಸಲ್ಲಿ ಬಂದ್ಬಿಟ್ಟು ಸಿಂಗಾಪುರ್ ಇದೆ. ಸಿಂಗಾಪುರ್ದು ಒಂದು ಲಕ್ಷದ ಐವತ್ತ್ಮೂರು ಸಾವಿರದ ಆರುನೂರ ಹತ್ತು ಯು ಎಸ್ ಡಾಲರ್ ಇದೆ. ಮೊದಲನೇ ಪ್ಲೇಸಲ್ಲಿರೋದು ಲಕ್ಸೆಂಬರ್ಗ್. ಲಕ್ಸೆಂಬರ್ಗ್ ದೇಶ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ಹತ್ತು ಯು ಎಸ್ ಡಾಲರ್ ಇದೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಮ್ಮ ದೇಶ ಎಷ್ಟಿದೆ ಗೊತ್ತಾ? ನಮ್ಮ ದೇಶ ಬಂದ್ಬಿಟ್ಟು ಏಷ್ಯಾ ಖಂಡದಲ್ಲಿ ಮೂರನೇ ಪ್ಲೇಸಲ್ಲಿ ಬರುತ್ತೆ. ಮೊದಲು ಚೀನಾ, ಎರಡನೇ ಜಪಾನ್, ಮೂರನೇ ಭಾರತ ಬರುತ್ತೆ. ಮತ್ತೆ ಇಡೀ ವರ್ಲ್ಡಲ್ಲಿ ಕಂಪೇರ್ ಮಾಡಿದ್ರೆ ಎಷ್ಟನೇ ಪ್ಲೇಸ್ ಆಗಿರುತ್ತೋ ಅದು ಗೊತ್ತಿಲ್ಲ, ಆದರೆ ಹನ್ನೆರಡು ಸಾವಿರದಷ್ಟು ಹನ್ನೆರಡು ಸಾವಿರ ಚಿಲ್ಲರೆ ಯು ಎಸ್ ಡಾಲರ್ ಅಷ್ಟು ನಮ್ಮ ಇನ್ಕಮ್ ಇದೆ ಸ್ನೇಹಿತರೆ. Compare to other countries, India is very poor. Why? ಇದನ್ನೇ ಮಾತಾಡಬೇಕು ಸ್ನೇಹಿತರೆ. ನಮ್ಮ ದೇಶದಲ್ಲಿ ಬಿಟ್ಟಿ ಭಾಗ್ಯಗಳನ್ನ ಜಾಸ್ತಿ ಕೊಡ್ತಾರೆ, ಆ ಭಾಗ್ಯ ಈ ಭಾಗ್ಯ ಅಂತ ಹೇಳಿ. ಬೇರೆ ದೇಶಗಳಲ್ಲಿ ಕೊಡಲ್ಲ, ಒದ್ದು ಟ್ಯಾಕ್ಸನ್ನು ವಸೂಲಿ ಮಾಡ್ಕೊತಾರೆ. ಈ ರೀತಿಯಾಗಿ ಭ್ರಷ್ಟಾಚಾರದಿಂದ ಹಣ ಪೋಲಾಗುವುದನ್ನು ತಡೆಗಟ್ಟಬಹುದು ಬೇರೆ ದೇಶದಲ್ಲಿ. ನಮ್ಮ ದೇಶದಲ್ಲಿ ಆ ರೀತಿ ತಡೆಗಟ್ಟಲಿಕ್ಕೆ ಆಗೋದಿಲ್ಲ. ಭ್ರಷ್ಟರು ಇನ್ನೊಂದು ಯಾವುದಾದ್ರೂ ಒಂದು ವಾಮ ಮಾರ್ಗವನ್ನು ಹುಡ್ಕೊಂಡೇ ಇರ್ತಾರೆ. ಮತ್ತೆ ನಮ್ಮಂತಹ ಏನಂತಾರೆ ಜನಗಳು ಕೂಡ ಸಹಕರಿಸ್ಬೇಕಾಗುತ್ತೆ ಭ್ರಷ್ಟಾಚಾರ ಹೋಗಲಾಡಿಸ್ಲಿಕ್ಕೆ. ಆದರೆ ಜನಗಳಿಗೂ ಕೆಲವೊಂದು ಟೈಮು ಕೆಲಸ ಆಗ್ಬೇಕಂದ್ರೆ ದುಡ್ಡು ಕೊಡೋಣ ಬಿಡು, ಬೇಗ ಕೆಲಸ ಆದ್ರೂ ಸಾಕು ಅನ್ನೋ ಪರಿಸ್ಥಿತಿ ಅವ್ರಿಗೂ ಬಂದಿರುತ್ತೆ. ಇದನ್ನು ಎನ್ಕ್ಯಾಶ್ ಮಾಡ್ಕೊಂಡಂತಹ ಭ್ರಷ್ಟರು ಈ ರೀತಿ ಆಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಏನು ಮಾಡ್ಲಿಕ್ಕಾಗಲ್ಲ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.